ನನ್ನ ಎಲ್ಲ ಸ್ನೇಹಿತರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಅಂದರೆ ಯುಗದ ಆರಂಭ. ಹಿಂದೂಗಳಿಗೆ ಯುಗಾದಿ ಅಂದರೆ ಎಣ್ಣೆ ಸ್ನಾನ. ನಮ್ಮ ಚರ್ಮ ಚಳಿಗಾಲದಲ್ಲಿ ಕಾಂತಿಯನ್ನು ಕಳೆದುಕೊಂಡಿರುತ್ತದೆ. ಅದಕ್ಕೆ ನಾವು ಎಣ್ಣೆ ಸ್ನಾನ ಮಾಡೋದ್ರಿಂದ ಚರ್ಮಕ್ಕೆ ಹೊಳಪು ಹಾಗೆ ಬೇಸಿಗೆಯನ್ನು ತಡೆಯುವ ಶಕ್ತಿ ಬರುತ್ತದೆ. ಹಾಗೆ ಚಿಗುರು, ಎಲ್ಲೆಲ್ಲೂ ಚಿಗುರ್ತಾ ಇರೋ ಕಾಲ, ಆ ಹಸಿರು ಚಿಗುರೋದು ನೋಡೋದಕ್ಕೆ ಎಷ್ಟು ಚೆಂದ ಅನಿಸುತ್ತೆ. ಆ ಮೊಗ್ಗು ಗಿಡಗಳು ನವನವೀನ ಯುಗಾದಿ ಹೊಸ ವರ್ಷಕ್ಕೆ ಅರ್ಥಕ್ಕೆ ತಕ್ಕಂತೆ ನಮ್ಮ ಪ್ರಕೃತಿನೂ ಕೂಡ ಹೊಸ ಚಿಗುರನ್ನು ಮೂಡಿಸುತ್ತೆ. ಎಣ್ಣೆ ಹಚ್ಕೊಂಡು ಹಂಡೆ ಒಲೆ ಬಿಸಿ ಬಿಸಿ ಸ್ನಾನ ಸೀಗೆಕಾಯಿ ಹಾಕ್ಕೊಂಡು ಮಾಡಿ ಹಬ್ಬಕ್ಕೆ ಹೊಸ ಬಟ್ಟೆಗಳನ್ನು ಹಾಕ್ಕೊಂಡು ರೆಡಿ ಆಗೋದ್ರಲ್ಲಿ ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ. ನಮ್ಮ ಈ ಸಂಪ್ರದಾಯನ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೂ ಪಾಸ್ ಮಾಡೋಣ. ಇದೆಲ್ಲೂ ನಮ್ಮ ಸಂಪ್ರದಾಯಗಳು ಕಳೆದು ಹೋಗ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮ ಈ ಜನ್ರೇಷನ್ದು. ಮನೆ ಮುಂದೆ ರಂಗೋಲಿ, ಎಲ್ಲರಿಗೂ ವಿಶ್ ಮಾಡೋದು ಹ್ಯಾಪಿ ಯುಗಾದಿ ಅಂತ. ಮನೆ ಮುಂದೆ ಹಾಗೆ ತೋರಣ, ಈ ಬೇವು ಹಾಗೆ ಮಾವು ತಂಪು ಹಾಗೆ ಎಲ್ಲ ಕ್ರಿಮಿಕೀಟಗಳನ್ನು ಬಾಗಿಲಲ್ಲಿ ತಡೆಗಟ್ಟುತ್ತೆ ಅನ್ನೋದ್ರ ಸಂಕೇತ. ಹಾಗೆ ಹಬ್ಬದ ಊಟ, ಮಾವಿನಕಾಯಿ ಚಿತ್ರಾನ್ನ, ಒಬ್ಬಟ್ಟು, ಆ ಹೂರ್ಣ ತಿನ್ನೋದ್ರಲ್ಲಿರೋ ಖುಷಿ ಹೇಗಿರುತ್ತೆ ಅಂತ ಅಂದರೆ, ಹೆಸರು ಬೇಳೆ, ಕೋಸಂಬರಿ ಎಲ್ಲ ಅಡುಗೆಯನ್ನು ಬಾಳೆ ಎಲೆಯಲ್ಲಿ ತಿಂದರೆ ಆ ಸಂತೋಷ ಹೆಂಗಿರುತ್ತೆ ಅಂತಂದರೆ, ನನ್ನ ಮಗಳೇ ಇವತ್ತು ಬಡಿಸ್ತಾ ಇದ್ದಾಳೆ ಊಟ ನನಗೆ. ಒಬ್ಬಟ್ಟು, ತುಪ್ಪ, ಕೋಸಂಬರಿ, ಕಾಳುಗೊಜ್ಜು, ಮಜ್ಜಿಗೆ, ಈ ಬೇಸಿಗೆಗೆ ತಕ್ಕ ಊಟ. ಎಲ್ಲೋ ಹೋಟ್ಲಲ್ಲಿ ಹೋಗಿ ತಿನ್ನೋದಕ್ಕಿಂತ ಮನೇಲಿ ಎಲ್ಲರೂ ಸೇರಿಕೊಂಡು ಈ ಥರ ಊಟ, ಹಬ್ಬದ ಊಟ ಮಾಡೋದ್ರಲ್ಲಿ ಏನು ಖುಷಿ ಇದೆ ಅಂತ. ನೀವು ಇದೇ ರೀತಿ ಖುಷಿ ಖುಷಿಯಾಗಿ ಹಬ್ಬ ಮಾಡಿರ್ತೀರ ಅಂತ ಅಂದ್ಕೊತೀನಿ. ಎಲ್ಲರಿಗೂ ಇನ್ನೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. Thank you.